ನಾವು ನಿಮಗೆ ಇವತ್ತು ಒಂದು ಶಾಲೆಯ ಪರಿಚಯ ಮಾಡಿಕೊಡ್ತೀವಿ. Koppal ಜಿಲ್ಲೆಯ ಗ್ರಾಮವೊಂದರ ಈ ಶಾಲೆಯನ್ನ ನೀವು ಕಣ್ಣರಳಿಸಿ ನೋಡ್ತೀರಾ. ಅಷ್ಟೇ ಅಲ್ಲ, ಆ ಶಾಲೆಯ ವಾತಾವರಣ, ಶಿಕ್ಷಕರ ಹಾಗೂ ವಿದ್ಯಾರ್ಥಿಗಳ ಕಾರ್ಯವೈಖರಿ, ಆ ಶಾಲೆಯ ದಿನನಿತ್ಯದ ಚಟುವಟಿಕೆಗಳು ಹಸಿರು ಕ್ರಾಂತಿಯನ್ನೇ ಮಾಡಿವೆ.
ತಾಲೂಕಿನ Gunnal ಗ್ರಾಮದಲ್ಲಿರುವ ಸರ್ಕಾರಿ ಶಾಲೆ. ಈ ಶಾಲೆ ಸದ್ದಿಲ್ಲದೆ ಹಸಿರು ಕ್ರಾಂತಿ ಮಾಡ್ತಿದೆ. ಈ ಶಾಲೆಯ ಶಿಕ್ಷಕರು ಪಾಠದ ಜೊತೆಗೆ ಮಕ್ಕಳಲ್ಲಿ ಪರಿಸರ ಪ್ರೇಮದ ಪಾಠವನ್ನು ಹೇಳಿಕೊಡ್ತಿದ್ದಾರೆ. ಅದಕ್ಕೆ ಜೀವಂತ ಸಾಕ್ಷಿ ಕೇವಲ 5 ವರ್ಷಗಳಲ್ಲಿ ಶಾಲೆಯ ಆವರಣದಲ್ಲಿ ವಿದ್ಯಾರ್ಥಿಗಳಿಂದಲೇ ಬೆಳೆದು ನಿಂತಿರುವ 1000ಕ್ಕೂ ಅಧಿಕ ಬಗೆಯ ಮರಗಳು. ಇಂತಹ ವಾತಾವರಣದಲ್ಲಿ ಕಲಿಯುತ್ತಿರುವ ಮಕ್ಕಳು ಓದಿನಲ್ಲೂ ಮುಂದಿದ್ದಾರೆ. ಈ ಹಸಿರು ಕ್ರಾಂತಿಯ ಹಿಂದೆ ಶಾಲೆಯ ಮುಖ್ಯೋಪಾಧ್ಯಾಯರ ಪರಿಶ್ರಮವಿದೆ.
ನಮ್ಮ ವಿದ್ಯಾಸಂಸ್ಥೆಯೊಳಗ ನಮ್ಗೆ 1000ಕ್ಕಿಂತ ಹೆಚ್ಚು ಮರಗಳಿವೆ ಹಾಗೂ ಪಕ್ಷಿಧಾಮ ಐತೆ ಹಾಗೂ ನೀರಿನ ಸವಲತ್ತು ಐತೆ ಹಾಗೂ ಕಾಯಿಪಲ್ಯಗಳನ್ನು ಬೆಳೀತಾ ಇದ್ದೇವೆ. ಇಂಥ ಸವಲತ್ತುಗಳ ಮೂಲಕ ನಮ್ಮ ಶೈಕ್ಷಣಿಕವಾಗಿಯೂ ಸಹಿತ ನಮ್ಮ ವಿದ್ಯಾಸಂಸ್ಥೆ ಪ್ರಥಮ ಸ್ಥಾನದೊಳಗೆ ಐತೆ ಅಂತ ಹೇಳ್ಬೋದು. ಮತ್ತು ಎರೆಹುಳದ ಘಟಕವನ್ನು ಸಹಿತ ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಪ್ರಾರಂಭಿಸಿದ್ದೀವಿ. ಅದರ ಸಹಾಯದಿಂದ ಸಾವಯವ ಗೊಬ್ಬರವನ್ನು ತಯಾರಿಸಿ ಎಲ್ಲ ಗಿಡ ಮರಗಳಿಗೆ ಹಾಕ್ತಾ ಇದ್ದೇವೆ.
ಇನ್ನು ಶಾಲೆಯಲ್ಲಿ ವರ್ಷದಿಂದ ವರ್ಷಕ್ಕೆ ಮರಗಳ ಸಂಖ್ಯೆ ಹೆಚ್ಚಾಗ್ತಿದೆ. ಬಿಡುವಿನ ವೇಳೆಯಲ್ಲಿ ಪ್ರತಿ ವಿದ್ಯಾರ್ಥಿಯು ಮರಗಳ ಆರೈಕೆಯಲ್ಲಿ ತಮ್ಮನ್ನ ತೊಡಗಿಸಿಕೊಳ್ತಿದ್ದಾರೆ. ಅಶೋಕ, ಗುಲ್ಮೊಹರ್, ಸಿಲ್ವರ್, ಕ್ರಿಸ್ಮಸ್, ತೇಗ, ನೇರಳೆ, ಹೊಂಗೆ, ಹುಲಗಲಿ, ರಬ್ಬರ್ ಸೇರಿದಂತೆ 50ಕ್ಕೂ ಹೆಚ್ಚು ಬಗೆಯ ಮರಗಳು ಶಾಲೆಯ ಕಾಂಪೌಂಡ್ನಲ್ಲಿವೆ. ಇದರ ಜೊತೆಗೆ ತರಕಾರಿ, ಹೂವು, ಹಣ್ಣುಗಳನ್ನು ಸಹ ಬೆಳೆಯಲಾಗ್ತಿದೆ. ವಿಶೇಷ ಅಂದ್ರೆ ವಿದ್ಯಾರ್ಥಿಗಳೇ ಬೆಳೆದ ತರಕಾರಿಯಿಂದಲೇ ಮಧ್ಯಾಹ್ನದ ಬಿಸಿ ಊಟ ರೆಡಿಯಾಗ್ತಿದೆ.
ಇಲ್ಲೆಲ್ಲ ಚೆನ್ನಾಗಿ ಗಿಡ ಮರಗಳು ಇರೋದ್ರಿಂದ ನಾವು ಬೆಳಗ್ಗೆ 9 ಗಂಟೆಗೆ ಬಂದು ನಮ್ಮ ಸರ್ ಹೇಳ್ತಿರ್ತಾರೆ, 9 ಗಂಟೆಗೆ ಬಂದು ನಾವು 4:30ಗೆ ಸ್ಕೂಲ್ ಬಿಟ್ಟಿರ್ತಾರೆ. ನಮ್ಗೆ ಹೋಗೋಕೆ ಮನಸ್ಸು ಬರಂಗಿಲ್ಲ, ಯಾಕಂದ್ರೆ ಇಲ್ಲಿ ವಾತಾವರಣ ಅಷ್ಟೇ ಚೆನ್ನಾಗಿದೆ, ನಮ್ಮ ಟೀಚರ್ಸು ಅಷ್ಟೇ ಚೆನ್ನಾಗಿ ಪಾಠ ಮಾಡ್ತಾರೆ. ಆಮೇಲೆ ಇಲ್ಲಿ ಎಲ್ಲ ಟೀಚರ್ಸು ಈ ವಾತಾವರಣ ನೋಡಿದ್ರೆ ಗೊತ್ತಾಗುತ್ತೆ ನಮ್ಮ ಟೀಚರ್ಸ್ ಹೇಗಿದ್ದಾರೆ ಅಂತ. ಸ್ಕೂಲ್ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಚೆನ್ನಾಗಿದೆ. ಆಮೇಲೆ ಇದನ್ನ ತುಂಬಾ ಮಿಸ್ ಮಾಡ್ಕೋತಿದೀವಿ, ಯಾಕಂದ್ರೆ 10th standard ಇವತ್ತು ನಾಳೆ ನಮ್ದು ಫಂಕ್ಷನ್ ಇದೆ. ಹಂಗಾಗಿ ಈ ಸ್ಕೂಲ್ ಯಾವತ್ತೂ ನಮ್ಗೆ ಸಿಗಂಗಿಲ್ಲ, ತುಂಬಾ ಚೆನ್ನಾಗಿದೆ. ಟೀಚರ್ಸು ಅಷ್ಟೇ ಚೆನ್ನಾಗಿ ಪಾಠ ಮಾಡ್ತಾರೆ ಅಂತ ಹೇಳ್ಬೋದು.
ಇಷ್ಟೆಲ್ಲ ವಿಶೇಷಗಳಿಂದ ಕೂಡಿರುವ Gunnal ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸಾವಯವ ಗೊಬ್ಬರವನ್ನ ಸ್ವತಃ ತಯಾರು ಮಾಡಿ ಬಳಸಲಾಗ್ತಿದೆ. ಕಾಡು ಉಳಿಸಿ ನಾಡು ಬೆಳೆಸಿ ಅಂತ ಕೇವಲ ಬಾಯಿ ಮಾತಿನಲ್ಲಿ ಹೇಳುವವರೇ ಹೆಚ್ಚು. ಇಂತಹವರ ನಡುವೆ Gunnal ಸರ್ಕಾರಿ ಪ್ರೌಢಶಾಲೆ ಮಕ್ಕಳ ಭವಿಷ್ಯವನ್ನ ರೂಪಿಸುವುದರ ಜೊತೆಗೆ ಹಸಿರು ಕ್ರಾಂತಿಯನ್ನೇ ಮಾಡಿ ರಾಜ್ಯಕ್ಕೆ ಮಾದರಿಯಾಗಿದೆ. ಶಿವಕುಮಾರ್ ಪತ್ತಾರ್, TV9, Koppal.